ಸರ್, ಏಯ್ಟೀನ್ ಇಯರ್ಸ್ ಇಂದ ಕಪ್ಪು ಗೆಲ್ದಿದ್ದವ್ರು ಎಕ್ಸ್ಪೆಕ್ಟ್ ಮಾಡ್ಲೇಬೇಕು. ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ಹೆಂಗ್ ಅನೌನ್ಸ್ ಮಾಡ್ತೀರಾ ಅಲ್ವಾ? ಅಷ್ಟು ಕ್ರೇಜ್ ಇದೆ ಅಂತ ಗೊತ್ತಿದ್ಮೇಲೆ ಅಟ್ಲೀಸ್ಟ್ ಒಂದು ದುಡ್ಡಾದ್ರೂ ತಗೋಬೇಕಲ್ವಾ ಸರ್ ಅವರು?
ಸಡನ್ ನಾವು ಹಂಗದಿಲ್ಲ ಸರ್. ಈಗ ಮನೆಯಲ್ಲಿ ಕಾರ್ಯನೇ ಆದ್ರೂನು ಒಂದೂವರೆ ತಿಂಗಳಿಂದಾನೇ ನಾವು ಪ್ಲಾನ್ ಮಾಡ್ತೀವಿ. ಅದು ಬರೀ ಜಸ್ಟ್ ಒಂದ್ ನೂರ್ ಜನ ಇನ್ನೂರ್ ಜನ ಬರ್ತಾರೆ ಅಂದ್ರೇನೆ. ಆ ಅದ್ರಲ್ಲೂ ಇದು ಇಂಡಿಯಾದಲ್ಲೇ ನಡೆದಿರೋದು ಇದು ಗೇಮ್ ಅಂತ ಅಂದ್ಮೇಲೆ ಎಷ್ಟು ಜನ ಇರ್ತಾರೆ ಫ್ಯಾನ್ಸ್ ಅಂತ ಒಂದು ಅಂದಾಜ್ ಇರಲ್ವಾ ಸರ್?
ఎందుకు చేయాలంటే మనం ఎట్లా ప్లానింగ్ ఉంటుంది? ఇంత జనం వస్తారు, ఇంత చేయాలని అది ఎందుకు చేయాలంటే కదా.
ಪ್ಲಾನ್ ಮಾಡ್ಬೇಕಾದ್ರೆ ಟೈಮ್ ಬೇಕಂತ ಕಾಮನ್ ಸೆನ್ಸ್ ಇಲ್ವಾ ಸರ್?
అవును, ఒకటి చేయాలంటే ప్లానింగ్ ప్రకారమే చేస్తాం కదా.
ಕಾಮನ್ ಸೆನ್ಸ್ ಇದೆ ತಾನೆ? ಯಾರಿಗೆ?
అంతే.
ಅಭಿನಂದನಾ ಸಮಾರಂಭ ಇದೆ.
ಎಲ್ಲ ನಮ್ಗೆ
ಇರ್ಲಿ ಇರ್ಲಿ ಇರ್ಲಿ, ತಗೊಳ್ಳಿ ತಗೊಳ್ಳಿ.
అಣ್ಣ అಣ್ಣ.
ಇಲ್ಲ, ತಗೊಳ್ಳಿ. ಈಗ ನಾನು ಈಗ ನನ್ನ ಕೈಲಿ ಇರೋದು ಇಷ್ಟೇ, ಕುಮಾರಸ್ವಾಮಿ ಅವ್ರ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದನ್ನು ಮಾಡೋಣ. ಈಗ ಒಂದು ಕೋಟಿ ರೂಪಾಯಿ ಪರಿಹಾರನೂ ಕೊಡಬೇಕು, ಮತ್ತೆ ಆ ಯಾವ ಮಕ್ಕಳನ್ನ ಕಳ್ಕೊಂಡಿದ್ದಾರೆ ಆ ಕುಟುಂಬಕ್ಕೆ ಒಂದು ಸರ್ಕಾರಿ ಕೆಲಸ ಕೊಡಬೇಕು ಅನ್ನುವಂಥ ಒತ್ತಾಯವನ್ನ ಕುಮಾರಣ್ಣನ ಮೂಲಕ ಮತ್ತು ಇನ್ನು ವಿರೋಧ ಪಕ್ಷಗಳೆಲ್ಲ ಕೂಡ
ಕಾಮನ್ ಸೆನ್ಸ್ ಇಲ್ವಾ ಸರ್?
ಇನ್ವೈಟ್ ಮಾಡಿದ್ಮೇಲೆ
ಇನ್ವೈಟ್ ಮಾಡಿದ್ಮೇಲೆ ಅಲ್ಲಿ ಬೇಸಿಕ್ ಬೇಸಿಕ್ ನೀಡ್ಸೇ ಇಲ್ಲ ಸರ್. ಅಲ್ಲಿ ಒಂದು ನೀರಿಲ್ಲ, ಗಾಳಿ ಇಲ್ಲ, ಏನು ಇಲ್ಲ. ಒಬ್ರು ಯಾರೋ ಬಿದ್ದೋಗಿದಾರೆ ಪಾಪ, ಅವ್ರಿಗೆ ಇದನ್ನ ಪಂಪ್ ಮಾಡ್ತಾ ಇದಾರೆ, ಅವ್ರಿಗೆ ಉಸಿರಾಡಕ್ಕಿಲ್ಲ. ಏನೋ ಪೇಪರ್ ಇಟ್ಕೊಂಡ್ ಮಾಡಿದ್ರು ಅವ್ರಿಗೆ ರೆಸ್ಪಾನ್ಸ್ ಆಗ್ತಿಲ್ಲ. ಫಸ್ಟ್ ಆಂಬ್ಯುಲೆನ್ಸ್ ಇರ್ಬೇಕಿತ್ತು, ಒಂದು ವ್ಯವಸ್ಥೆ ಇರ್ಬೇಕಿತ್ತು, ಏನು ಇಲ್ಲ. ಎತ್ಕೊಂಡು ಹೋಗ್ ಪೊಲೀಸವ್ರು ನನ್ ಮಗನ ಎತ್ಕೊಂಡು ಹೋಗೋದನ್ನ ದೃಶ್ಯ ಇದೆ ಸರ್. ಅಷ್ಟು ದೊಡ್ಡ ಇದನ್ನ ಎತ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಯಾವ ಲೆವೆಲ್ಗೆ ನನ್ ಮಗ ಉಸಿರು ಕಟ್ಟಿ ಸತ್ತಿರ್ತಾನೆ, ಇಲ್ಲ ಏನಾಗಿ ಸತ್ತಿದಾನೆ ಅಂತಾನು ನಮ್ಗೆ ಗೊತ್ತಿಲ್ಲ. ಕಂದಮ್ಮ ಎಷ್ಟು ನೋವು ತಿನ್ಕೊಂಡ್ ಹೋಯ್ತು. ಮೂರ್ ಜನ ಅವೇನೋ ಬಿದ್ದಿದಾರೆ, ಅವ್ನ್ ಕೈ ಮಾತ್ರ ಕಾಣಿಸಿದೆ ಸರ್. ಇಷ್ಟು ಆ ಖಡ್ಗ ಹಾಕಿದಾನೆ, ಆ ರೆಡ್ ದೇವ್ರದ್ದು ದಾರ ಇದೆ ಸರ್. ಅದನ್ನ ನೋಡಿ ನಾನು ನನ್ ಮಗನ್ ಕೈ ಇದು ಅಂತ ಅನ್ಕೊಂಡಿದ್ದು.
ಸಂಪೂರ್ಣ ಸರ್ಕಾರ ಹೊಣೆ. ಯಾಕೆ ಅಂತ ಹೇಳಿದ್ರೆ, ಮೂರನೇ ತಾರೀಕು ಸಂಜೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಪಂದ್ಯ ಪ್ರಾರಂಭ ಆಗಿರ್ತಕ್ಕಂಥದ್ದು. ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ಗೆದ್ದರು. ಗೆದ್ದಾದ ನಂತರ ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸೆಲೆಬ್ರೇಷನ್ ಆಗ್ತಾ ಇತ್ತು. ಪೊಲೀಸ್ನವರು ಎಲ್ಲ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಕಡೆ ಎಲ್ಲ ಕಡೆ ಕೂಡ ಬೆಂಗಳೂರು ಪೊಲೀಸು ಇವತ್ತು ಬಂದೋಬಸ್ತ್ ಡ್ಯೂಟಿಯಲ್ಲಿ ಇದ್ದರು. ಬೆಳಗ್ಗೆ ಹೆಚ್ಚು ಕಮ್ಮಿ ಆ ಕ್ರೌಡ್ ಎಲ್ಲ ಖಾಲಿಯಾಗಿ ಹೋಗೋವರೆಗೂ ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ಇತ್ತು. ಆರು ಗಂಟೆಗೆ ಅವರು ಮನೆಗೆ ಹೋಗಿ ಸ್ನಾನ ಗೀನ ಮಾಡಿ ತಿಂಡಿ ಮಾಡಿಕೊಂಡು ಮತ್ತೆ ಹತ್ತು ಹನ್ನೊಂದು ಗಂಟೆಗೆ ಸ್ಟೇಷನ್ಗಳಿಗೆ ಬರುವಷ್ಟರಲ್ಲಿ ಇವ್ರು ಮತ್ತೆ ಮೂರು ಗಂಟೆಗೆ ಕಾರ್ಯಕ್ರಮ ಅಂತ ಹೇಳಿದ್ರೆ ಕಮಿಷನರ್ ಭಾಳ ಸ್ಪಷ್ಟವಾಗಿ ಹೇಳಿದರು, ಇದು ಸಾಧ್ಯ ಇಲ್ಲ, ಆಗೋದಿಲ್ಲ, ನೀವು ಭಾನುವಾರ ಮಾಡ್ಕೊಳ್ಳಿ, ಈ ಇವತ್ತು ಈ ಭಾನುವಾರ ಮಾಡ್ಕೊಳ್ಳಿ ನೀವು, ನಾವೆಲ್ಲ ವ್ಯವಸ್ಥೆ ಮಾಡ್ಕೊಳ್ಬೋದು ಅಂತೇಳಿ. ಮತ್ತು ಸರ್ಕಾರಕ್ಕೆ ಒಂದು ಸ್ಪಷ್ಟತೆ ಇರಲಿಲ್ಲ. ಸರ್ಕಾರ ರೋಡ್ ಶೋ ಅಂತ ಹೇಳಿದರು, ವಿಧಾನಸೌಧ ಅಂತ ಹೇಳಿದ್ರು, ಅಲ್ಲಿಂದ ಆ ಸ್ಟೇಡಿಯಂ ಅಂತ ಹೇಳಿದ್ರು. ಇವತ್ತು ಇಷ್ಟೆಲ್ಲ ಘಟನೆಗಳಿಗೆ ನೇರ ಕಾರಣ ಕರ್ನಾಟಕ ಸರ್ಕಾರ. ಇವತ್ತು ತರಾತುರಿಯಲ್ಲಿ ಇವತ್ತು ಹೈಕೋರ್ಟು ಸ್ವಯಂ ಪ್ರೇರಿತ ದಾಖಲು ಮಾಡ್ಕೊಂಡ ನಂತರ ಇವರು ಇನ್ನು ನಮಗೆ ಎಲ್ಲೂ ಬರುತ್ತೋ, ನಮ್ಮ ಬುಡಕ್ಕೆಲ್ಲೂ ಬರುತ್ತೆ ಅಂತೇಳಿ ಇವತ್ತು ಆರ್ ಸಿ ಬಿ ಅವರನ್ನು ಮತ್ತು ಕೆ ಎಸ್ ಸಿ ಎ ಮತ್ತು ಡಿ ಎನ್ ಎ ಮತ್ತು ಇವ್ರು ಯಾರ್ಯಾರನ್ನೋ ಕೆಲವ್ರನ್ನೆಲ್ಲ ಇದು ಮಾಡಿದ್ದಾರೆ. ಬಹುಶಃ ಇವತ್ತು ಇದಕ್ಕೆಲ್ಲ ನೇರ ಹೊಣೆ. ಇವತ್ತು ಒಂದು ಕೊಲೆ ಮಾಡಿದ್ರೆ ಎಷ್ಟು ಅಪರಾಧ ಇದೆಯೋ ಅದಕ್ಕಿಂತ ಭಿನ್ನವಾಗಿರ್ತಕ್ಕಂಥದ್ದು ಇದು. ಇವತ್ತು ಈ ಹನ್ನೊಂದು ಮಕ್ಕಳು ತೀರ್ಕೊಂಡಿರ್ತಕ್ಕಂಥದ್ದಕ್ಕೆ ಕರ್ನಾಟಕ ಸರ್ಕಾರ ಇವತ್ತು ಒಂದು ಕೊಲೆಗಡುಕ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಕೊಲೆಗಡುಕ ಸರ್ಕಾರ, ಇದು ಕೊಲೆಗಡುಕ ಸರ್ಕಾರ. ಹಾಗಾಗಿ ಇವತ್ತು ಇಂಥ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಎಲ್ಲ ಮೆಟ್ರೋ ಸ್ಟೇಷನ್ಗಳಲ್ಲಿ ನಾವು ನಿಮ್ಮ ಟಿ ವಿಗಳಲ್ಲಿ ನಾ ಇವತ್ತು ನಾನು ನೋಡಿದ್ದೇನೆ, ಒಂದು ಮೆಟ್ರೋ ರೈಲು ತುಂಬಿ ಹೋದರೆ ಇನ್ನು ಮೂರ್ನಾಲ್ಕು ಮೆಟ್ರೋ ರೈಲುಗಳಿಗೆ ಆಗುವಷ್ಟು ಜನ ಇರ್ತಾ ಇದ್ರಲ್ಲಿ. ಅಂದರೆ ಇಷ್ಟೆಲ್ಲ ಇದ್ದಾಗ ಹೇಗಿರಬೇಕಾಗಿತ್ತು ರಕ್ಷಣೆ? ಇವರು ಬಂದೋಬಸ್ತ್ ಹೇಗೆ ಮಾಡ್ಕೊಬೇಕಾಗಿತ್ತು? B B M B B M P ಅವರು ಏನು ಮಾಡ್ತಾಯಿದ್ರು? ಆರೋಗ್ಯ ಇಲಾಖೆ ಏನು ಮಾಡ್ತಾಯಿತ್ತು? ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಭಾಳ ಸ್ಪಷ್ಟವಾಗಿ ಹೇಳ್ತದೆ. ಮತ್ತು ಪೊಲೀಸಿಗೆಲ್ಲ ಇಲಾಖೆ ಇವು ಇವ್ರ ಮೇಲೆ ಎಫ್ ಐ ಆರ್ ಅಲ್ಲಿ ಭಾಳ ಸ್ಪಷ್ಟವಾಗಿದೆ. ಕಾನೂನು ಬಾಹಿರ ಸಭೆ ಅಲ್ಲಿ ನಡೆದಿದ್ದು. ಕಾನೂನು ಬಾಹಿರ ಸಭೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದರು? ಮುಖ್ಯಮಂತ್ರಿಗಳು ಭಾಗಿಯಾಗಿದ್ದರು, ಉಪಮುಖ್ಯಮಂತ್ರಿಗಳು ಭಾಗಿಯಾಗಿದ್ದರು. ಇಲ್ಲಿ ಏನಾಗ್ತಾ ಇದೆ ಮೇಲ್ನೋಟಕ್ಕೆ ನಾವು ಇವತ್ತು ನೋಡ್ದಂಗೆ ಇವತ್ತು ಗೃಹ ಮಂತ್ರಿಗಳು ಗೃಹ ಮಂತ್ರಿಗಳಿಗೆ ಏನು ಗೊತ್ತಿಲ್ದಿರ ಇವತ್ತು ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಉಪಮುಖ್ಯಮಂತ್ರಿಗಳು ಒಂದು ಕಡೆ, ಮುಖ್ಯಮಂತ್ರಿಗಳು ಒಂದು ಕಡೆ, ಮತ್ತು ಮುಖ್ಯಮಂತ್ರಿಗಳನ್ನು ಮೀರಿಸುವಂಥ ಕೆಲಸವನ್ನು ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ದೇಶದಲ್ಲಿ ಇದು ರದ್ದಾಗಬೇಕು. ರದ್ದಾದರೆ ಬಹುಶಃ ದೇಶದಲ್ಲಿ ಲಕ್ಷಾಂತರ ಕುಟುಂಬಗಳು ಇವತ್ತು ಉಳ್ಕೊಂತವೆ. ಇಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ಕೂಡ ಲಕ್ಷಾಂತರ ಕುಟುಂಬಗಳು ಇವತ್ತು ಹಾಳಾಗಿದ್ದಾವೆ. ಆಸ್ತಿಗಳನ್ನ ಕಳ್ಕೊಂಡಿದ್ದಾರೆ, ಮನೆಗಳನ್ನ ಕಳ್ಕೊಂಡಿದ್ದಾರೆ, ಮಕ್ಕಳನ್ನ ಕಳ್ಕೊಂಡಿದ್ದಾರೆ, ಎಲ್ಲ ಹೋಗಿದೆ. ಹಾಗಾಗಿ ಇಂಥ ಘಟನೆಗಳು ನಡೀಬಾರ್ದು ಅಂತ ಹೇಳಿದ್ರೆ ಇದು ರದ್ದಾಗಬೇಕು. ಮತ್ತು ಇಂಥವೆಲ್ಲ ಕೂಡ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಕೂಡ ಇಂಟೆಲಿಜೆನ್ಸ್ ಇರಬೇಕು, ಎಷ್ಟು ಜನ ಸೇರ್ತಾರೆ, ಇದು ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು. ಕ್ರಿಕೆಟ್ ಅಂದಾಗ ಹುಚ್ಚ ಅಭಿಮಾನಿಗಳು ಇರ್ತಾರೆ, ಹೋಗ್ತಾರೆ, ಎಷ್ಟು ಜನ ಸೇರ್ತಾರೆ, ಎಲ್ಲಿಂದ ಬರ್ತಾರೆ, ಆ ಮೆಟ್ರೋ ಸ್ಟೇಷನ್ಗಳಲ್ಲಿ ಗೊತ್ತಾಗ್ಬಿಟ್ಟಿದ್ದು ನೋಡ್ಬಿಟ್ಟಿದ್ದೆ ಸಾಕಾಗಿತ್ತು. ಆ ಮೆಟ್ರೋ ಸ್ಟೇಷನ್ಗಳಲ್ಲಿ ಇರ್ತಕ್ಕಂಥ ಜನ ನೋಡಿದ್ರೆ ಇವರು ಯೋಚನೆ ಮಾಡಬೇಕಾಗಿತ್ತು. ಅಂದರೆ ಒಂದು ಸಭೆ ಮಾಡಿಲ್ಲ, ಬೆಳಗ್ಗೆ ಆರು ಗಂಟೆವರೆಗೂ ಪೊಲೀಸ್ ಡ್ಯೂಟಿಯಲ್ಲಿದ್ದಾರೆ, ಮತ್ತೆ ಹನ್ನೊಂದು ಗಂಟೆಗೆ ಬಂದು ನೀವು ಬಂದೋಬಸ್ತ್ ಮಾಡಿ ಅಂದರೆ ಎಲ್ಲಿಂದ ಮಾಡೋಕ್ಕಾಗುತ್ತೆ? ಅವರು ಮನುಷ್ಯರಲ್ವೇ? ನಾನು ಭಾಳ ಹತ್ತಿರದಿಂದ ನನಗೆ ವೈಯಕ್ತಿಕವಾಗಿ ಪರಿಚಯ ಇದ್ದಾರೆ ದಯಾನಂದ್ ಅವರು, ಕಮಿಷನರ್ ಅವರು. ಅವ್ರನ್ನ ಹತ್ತಿರದಿಂದ ಭಾಳ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ. ಅಂಥವರನ್ನು ಅವ್ರು ಹೇಳಿದ್ದಾರೆ ಭಾನುವಾರ ಮಾಡ್ಕೊಳ್ಳಿ, ಆಗೋದಿಲ್ಲ ಅಂತ. ಆದರೆ ನೀವು ತರಾತುರಿಯಲ್ಲಿ ನೀವು ಮೈಲೇಜ್ ತಗೊಳ್ಳೋದಕ್ಕೋಸ್ಕರ, ಯಾವ ಮೈಲೇಜು ಏನು ಒಂದು ರೂಪಾಯಿ ಒಂದು ನಯಾ ಪೈಸಾ ಲಾಭ ಆಗೋದಿಲ್ಲ ಅವ್ರಿಗೆ. ಆದರೂ ಕೂಡ ಮೈಲೇಜ್ ತಗೊಳ್ಳೋದಕ್ಕೆ ಹೋಗಿ ಹನ್ನೊಂದು ಕುಟುಂಬಗಳಲ್ಲಿ ಹನ್ನೊಂದು ಮಕ್ಕಳನ್ನು ಬಲಿ ಪಡ್ಕೊಂಡ್ರಲ್ಲ, ಇದು ಲಜ್ಜೆಗೇಡಿತನ. ಈ ಸರ್ಕಾರಕ್ಕೆ ಈ ಆಡಳಿತ ಹೇಗೆ ಮಾಡಬೇಕು ಏನು ಅನ್ನುವಂಥದ್ದು ಒಂದು ರೀತಿ ಇದಿಲ್ಲ.
ಮೈಲೇಜ್ ತಗೊಳಕ್ ಹೋಗಿ ಇವತ್ತು ಎಲ್ಲವನ್ನು ಕೂಡ ಹನ್ನೊಂದು ಮಕ್ಕಳ ಆ ಕುಟುಂಬಗಳನ್ನು ಇವತ್ತು ಹಾಳು ಮಾಡಿದ್ದಾರೆ. ಇದಕ್ಕೆ ನೇರವಾದಂಥ ಹೊಣೆ ಸರ್ಕಾರ. ಈ ಬೇಜವಾಬ್ದಾರಿ, ನಿರ್ಲಕ್ಷ್ಯತನದಿಂದ ಇದಾಗಿರ್ತಕ್ಕಂಥದ್ದು. ಇದನ್ನು ಮತ್ತೆ ಗೃಹ ಮಂತ್ರಿಗಳನ್ನು ಓವರ್ಟೇಕ್ ಮಾಡೋದು, ಮುಖ್ಯಮಂತ್ರಿಗಳನ್ನು ನಮ್ಮ ಡೆಪ್ಟಿ ಸಿ ಎಮ್ ಓವರ್ಟೇಕ್ ಮಾಡೋದು, ಇವೆಲ್ಲ ನಡೀತಾ ಇದ್ದಾವೆ. ಸೂಪರ್ ಸಿ ಎಮ್ ಆಗಿಬಿಟ್ಟಿದ್ದಾರೆ ಅವರು. ಇಂಥವೆಲ್ಲ ಇವತ್ತು ಗೃಹ ಮಂತ್ರಿಗಳಿಗೆ ಏನೂ ಗೊತ್ತಾಗೋದಿಲ್ಲ. ಇವತ್ತು ಬೆಳಗಾವಿ ವಿಚಾರ ತಗೊಳ್ಳಿ, ಅದೇ ಥರ ಆಗಿರೋದು ಇಲ್ಲಿ ಕೂಡ. ಇಲ್ಲಿ ಕೂಡ ಏನಾಗ್ತಾ ಇದೆ ಏನು, ಗೃಹ ಇಲಾಖೆಯಲ್ಲಿ ಒಬ್ಬ ಒಳ್ಳೆಯವರವರು, ಪರಮೇಶ್ವರ್ ತುಂಬ ಒಳ್ಳೆಯವರು. ನಾನು ಅವ್ರ ಹತ್ತಿರದಿಂದ ನೋಡಿದ್ದೇನೆ, ಒಳ್ಳೆಯವರಿದ್ದಾರೆ. ಆದರೆ ಅವ್ರಿಗೆ ಅವ್ರನ್ನ ಕೈ ಮೀರಿ ಕೆಲಸ ಮಾಡಿಸ್ತಾ ಇದ್ದಾರೆ ನೋಡಿ. ಇಂಥ ಘಟನೆಗಳೆಲ್ಲ ಆಗಿರೋದು ಅದರಿಂದ, ಅವ್ರು ಮಾಡೋದ್ರಿಂದ ಈ ಕುಟುಂಬಗಳಲ್ಲಿ ಯಾಕೆ ಇವ್ರ ಮಕ್ಕಳನ್ನ ಕಳ್ಕೊಬೇಕು? ಇದಕ್ಕೆ ನೇರ ಸರ್ಕಾರ ಹೊಣೆ. ಇದು ಇನ್ನೂ ತಲೆದಂಡಗಳಾಗಬೇಕು. ಅಪಿ ಇವ್ರನ್ನ ಆರ್ ಸಿ ಬಿ ಅವ್ರನ್ನ, ಡಿ ಎನ್ ಎ ಅವ್ರನ್ನ, ಇವರು S C K S C ಅವ್ರನ್ನ ಇವ್ರನ್ನ ಮಾಡೋದಲ್ಲ. ಈಗ ಯಾರು ರಾಜಕೀಯ ಕಾರ್ಯದರ್ಶಿಗಳನ್ನ ಮಾಡಿದಾರಲ್ಲ, ಇನ್ನೂ ಹಲವರನ್ನ ಮಾಡಬೇಕು. ಯಾರ್ಯಾರು ಇದ್ರ ಕೈ ಹಾಕಿ ತಲೆ ದೂರಿಸ್ತಾರಲ್ಲ, ಇಂಥವ್ರನ್ನೆಲ್ಲ ತೆಗಿಬೇಕು. ತೆಗೆದ್ರೆ ಒಳ್ಳೆ ಆಡಳಿತ ಕೊಡ್ಬೋದು. ಇಲ್ಲ ಅಂದರೆ ಇನ್ನೊಂದಷ್ಟು ಅಮಾಯಕ ಕುಟುಂಬಗಳನ್ನು ಬಲಿ ಮಾಡುವಂಥದ್ದಾಗುತ್ತೆ. ಅದಾಗಬಾರ್ದು.